ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಾಗಲಿ C B S news T V channel ಅವರಿಗೆ ನನ್ನ ಕಂಪ್ಲಿ ಸಭೆಯ ಎಲ್ಶಡೈ ಸಭೆ ಮೂಲಕವಾಗಿ ನಿಮ್ಮನ್ನು ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರು ಬರೋಕ್ಕಿಂತ ಮುಂಚಿತವಾಗಿ ನಾವು ವರ್ಷದ ಕೊನೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನಾವು ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದೇವೆ ಕಂಪ್ಲಿ ಹಾಗೂ ಸುತ್ತಮುತ್ತ ಹಳ್ಳಿ ಭಾಗದಲ್ಲಿ. ಮತ್ತು ಕ್ರಿಸ್ತ ಜಯಂತಿ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಮತ್ತು ನಾಳೆ ಗುರುವಾರ ಇಪ್ಪತ್ತೈದನೇ ತಾರೀಕು ಹತ್ತು ಗಂಟೆಯಿಂದ ಹಿಡಿದು ಒಂದು ಗಂಟೆ ತನಕ ನಮ್ಮ ಕಂಪ್ಲಿ ಭಾಗ ನಮ್ಮ ಎಲ್ಶಡಾಯ್ ಸಭೆಯಲ್ಲಿ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳೊಂದಿಗೆ ನಾವು ಈ ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಮತ್ತು ಸುತ್ತಮುತ್ತ ಎಲ್ಲ ಹಳ್ಳಿ ಭಾಗದಲ್ಲಿ ಮತ್ತು ಕಂಪ್ಲಿ ಭಾಗದಲ್ಲಿ ಅನೇಕ ಭಕ್ತಾದಿಗಳು ಸೇರಿ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೇವೆ ಪ್ರತಿ ವರ್ಷ ಥರ. ಮತ್ತು ಈ ವರ್ಷ ಕೂಡ ನಾವು ಆಚರಣೆ ಮಾಡಬೇಕಾದ್ರೆ ಕೆಲವು ಮುಖಂಡರನ್ನು ಮುಖ್ಯ ಅತಿಥಿಗಳನ್ನಾಗಿ ಕರಿತಾ ಇದ್ದೇವೆ. ನಮ್ಮ ಕಂಪ್ಲಿ ಭಾಗದ ಎಮ್ ಎಲ್ ಎ ಶ್ರೀ ಗಣೇಶ್ ಅವ್ರನ್ನ ಕೂಡ ನಾವು ಕರಿತಾ ಇದ್ದೇವೆ. ಮತ್ತು ಅದೇ ರೀತಿಯಾಗಿ ಮತ್ತು ಶ್ರೀನಿವಾಸ ರಾವ್ ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಕರಿತಾ ಇದ್ದೇವೆ. ಆಮೇಲೆ ಎಲ್ ಎನ್ ಟಿ ಪ್ರಸಾದ್ ಅಂತೇಳಿ ಪುರಸಭೆ ಅಧ್ಯಕ್ಷರನ್ನ ಮತ್ತು ಕೆಲವು ಕೌನ್ಸಿಲರ್ಗಳನ್ನು, ಆಮೇಲೆ ತಹಶೀಲ್ದಾರರನ್ನ, ಆಮೇಲೆ ಅದೇ ರೀತಿ ಸಿ ಪಿ ಅವ್ರನ್ನ ಮತ್ತು ಕೆಲವು ಮುಖಂಡರನ್ನ, ಸಮಾಜದ ಮುಖಂಡರನ್ನ ನಾವು ಆಹ್ವಾನ ಮಾಡ್ತಾ ಇದ್ದೇವೆ. ಈ ಒಂದು ಕ್ರಿಸ್ಮಸ್ ಸಂದರ್ಭದಲ್ಲಿ ಮುಖ್ಯವಾಗಿ ಏನಂತಂದರೆ ಕ್ರಿಸ್ತ ಜಯಂತಿ ಇದ್ರ ಮೂಲಕವಾಗಿ ದೇವರ ವಾಕ್ಯದಲ್ಲಿ ಲೂಕನ್ ಬರೆದ ಸುವಾರ್ತೆ ಎರಡನೇದೇ ಹತ್ತು ಹನ್ನೊಂದನೇ ವಚನದಲ್ಲಿ ಹೇಳಿದ ಪ್ರಕಾರ, ಹೆದರಬೇಡ್ರಿ, ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸನ್ನು ಕೊಡ್ತೀನಂತ ದೇವದೂತನು ಆ ದಿನಗಳಲ್ಲಿ ಕುರುಬರಿಗೆ ಕಾಣಿಸ್ಕೊಂಡು ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದಾನೆ. ಆ ಒಂದು ಗುಡ್ ನ್ಯೂಸ್ ಏನಂತಂದರೆ ಇವತ್ತು ಕ್ರಿಸ್ತನು ಅವರಿಗೆ ಪ್ರಕಟವಾಗ್ತಿರುವಂಥದ್ದನ್ನು ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಯೇಸು ಕ್ರಿಸ್ತನು ಹುಟ್ಟಿದ್ದನ್ನು, ಜನ್ಮ ದಿನವನ್ನು ಅವರಿಗೆ ಪ್ರಕಟವಾಗುವಾಗ ಅವರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಆ ಸಮಯದಲ್ಲಿ ಆ ದೇವದೂತನೊಂದು ಸ್ವರ ಕೇಳಿದಾಗ ಆ ಸಮಯದಲ್ಲಿ ಅವ್ರಿಗೆ ಏನಾಯ್ತಂದರೆ ಒಂದು ಸಂತೋಷ ಆಯಿತು. ಒಂದು ಗುಡ್ ನ್ಯೂಸ್ ಕೇಳಿದಾಗ ಸಂತೋಷ ಆಯಿತು. ಈ ದಿನಗಳಲ್ಲಿ ಕೂಡ ಈ ಕ್ರಿಸ್ತ ಜಯಂತಿ ಯೇಸು ಕ್ರಿಸ್ತನು ಹುಟ್ಟಿದ್ದ ನಿಮಿತ್ತವಾಗಿ ಮತ್ತು ಎಲ್ಲರಿಗೂ ಒಂದು ಸಂತೋಷ ತರುವಂಥ ಹಬ್ಬವಾಗಿದೆ. ಎಲ್ಲ ಪ್ರಜೆಗಳು ಇದರಲ್ಲಿ ಯಾವುದೇ ಕುಲ ಮತ ಜಾತಿ ಭೇದ ಇಲ್ಲದಂತೆ ಎಲ್ಲರನ್ನ ಯೇಸು ಪ್ರೀತಿಸ್ತಾನೆ ಎಂಬುದಾಗಿ ಆ ಒಂದು ಪ್ರೀತಿಯ ಒಂದು ಸ್ವರೂಪದಲ್ಲಿ ನಾವು ಕೂಡ ಕ್ರಿಸ್ತ ಜಯಂತಿಯನ್ನು ಆಚರಿಸಿ ಅನೇಕ ಜನರನ್ನು ಕೂಡ ನಾವು ಅನೇಕರಿಗೆ ನಾವು ಗ್ರೀಟಿಂಗ್ಸನ್ನು ಕೊಡ್ತಾ ಇದ್ದೇವೆ, ಆಹ್ವಾನಿಸ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತು ನಾವು ಕೆಲವರಿಗೆ, ಬಡವರಿಗೆ, ಅನಾಥರನೇ, ಅಂಗವಿಕಲರಿಗೆ ಮತ್ತು ಆ ರೀತಿಯಾಗಿರುವಂಥ ಜನರನ್ನು ಕೂಡ ನಾವು ಪ್ರೀತಿಸಿ, ಯೇಸು ಹೆಂಗೆ ಪ್ರೀತಿಸಿದ್ನೋ ಭೂಮಿ ಮೇಲಿದ್ದಾಗ ನಾವು ಕೂಡ ಅದೇ ಪ್ರೀತಿಯಿಂದ ಕೂಡ ಅವರಿಗೆ ನಾವು ಕೆಲವು ಬಟ್ಟೆಗಳನ್ನು ವಿತರಿಸ್ತಾ ಇದ್ದೇವೆ. ಮತ್ತು ಅದೇ ರೀತಿಯಾಗಿ ಕೆಲವು ನಮ್ಮ ಸಭೆಯಲ್ಲಿರುವಂಥ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಕೂಡ, ಬಟ್ಟೆಗಳನ್ನು ಕೂಡ ನಾವು ವಿತರಿಸಿ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಮತ್ತು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿರುವಂಥ ಕೆಲವು ರೋಗಿಗಳಿಗೆ ಬ್ರೆಡ್ಡು, ಹಾಲು ಮತ್ತು ಹಣ್ಣುಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಪ್ರೀತಿ ಯೇಸು ಕ್ರಿಸ್ತನ್ ಕೊಟ್ಟಿರುವಂಥ ಪ್ರೀತಿಯಾಗಿರೋದ್ರಿಂದ ನಾವು ಕೂಡ ಆತನ ಭಕ್ತಾದಿಗಳಾಗಿರುವಂಥ ನಾವು ಇಂಥ ಕಾರ್ಯಕ್ರಮವನ್ನು ಮಾಡಿ ಮತ್ತು ನಮ್ಮ ಕಂಪ್ಲಿ ಹಾಗೂ ಸುತ್ತಮುತ್ತ ಎಲ್ಲ ಭಾಗದಲ್ಲಿರುವ ಜನರಿಗೆ ಹರ್ಷವನ್ನು, ಸಂತೋಷವನ್ನು ಪ್ರಕಟಿಸ್ತಾ ಇದ್ದೇವೆ ಅಂತೇಳಿ ನಾವು ಈ ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದೇವೆ. ನಾವು ಮತ್ತು ನಮ್ಮ ಸಭೆಯವರು ಎಲ್ಲರೂ ಕೂಡ ಮತ್ತು ಎಲ್ಲ ಮುಖಂಡರು ಸೇರಿ ಇದನ್ನು ಮಾಡ್ತಿರೋದ್ರಿಂದ ನಾವು ಕಾರ್ಯಕ್ರಮವನ್ನು ತಾವುಗಳೆಲ್ಲರೂ ಕೂಡ ಸಕ್ಸಸ್ ಮಾಡಿ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ C B S news T V channel ಅವರಿಗೆ ಕೂಡ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು. ವಾಸು ಸಾರ್ ಅವರಿಗೂ ಮಲ್ಲಿಕಾರ್ಜುನ್ ಅವರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you sir, ಧನ್ಯವಾದಗಳು. ನೀವು ಬಂದು ಮತ್ತು ಎಂಟ್ರಿ ಇಂಟ್ರ್ಯೂ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.